ಬಿಗ್ ಬಾಸ್ ಕನ್ನಡ ಸೀಸನ್ 12, ಈ ಒಂದು ಸೀಸನ್ 12ಕ್ಕೆ ಕಾಮಿಡಿ ಯೂಟ್ಯೂಬ್ ಚಾನಲ್ ಇರುವಂತ ಮುಕಳೆಪ್ಪ ಅವರು ಬಿಗ್ ಬಾಸ್ ಮನೆಗೆ ಹೋದ್ರೆ ಯಾವ ತರ ಕ್ರೇಜ್ ಇರುತ್ತೆ? ಆ ಬಿಗ್ ಬಾಸ್ ನಲ್ಲಿ, ಈ ಒಂದು ಯೂಟ್ಯೂಬ್ ನಲ್ಲಿ ಇಷ್ಟು ದಿವಸ ನಾವು ಕಾಮಿಡಿಯಾಗಿ ನೋಡ್ತಾ ಇರುವಂತ ಮುಕಳೆಪ್ಪ ಅವ್ರನ್ನ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ನೋಡೋಕೆ ಅವಕಾಶ ಈ ವರ್ಷ ಸಿಗುತ್ತಾ ಅನ್ನೋದು ಕೂಡ ಬಹಳ ಜನಕ್ಕೆ ಸ್ವಲ್ಪ ತಲೆಯಲ್ಲಿ <clears throat> ಇದೆ. ನನಗನ್ಸುತ್ತೆ ಇವರು ಬಿಗ್ ಬಾಸ್ ಮನೆಗೆ ಹೋದ್ರೆ ಚೆನ್ನಾಗಿರುತ್ತೆ. ಇವ್ರಿಗೆ ಸತತ 3 ವರ್ಷ ಆಯ್ತು, ಇಲ್ಲಿ 3 ವರ್ಷ ಆಯ್ತು ನ್ಯೂಸ್ ನಲ್ಲಿ ಬರ್ತಾ ಇದೆ ಸರ್. ಹಾಗೆ ಇವಾಗ ನ್ಯೂಸ್ ನಲ್ಲಿ ಬರ್ತಾರೆ. ಮುಕಳೆಪ್ಪ ಈ ವರ್ಷಕ್ಕೆ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅನ್ನೋದು ಕೂಡ ಎಲ್ಲ ಕೂಡ ಚರ್ಚೆ ಆಗ್ತಾ ಇದೆ. ಪಾಪ ಅವ್ರಿಗೆ ಮಾಹಿತಿ ಇಲ್ಲ, ಯಾರಿಗೂ ಕೂಡ ಮಾಹಿತಿ ಇಲ್ಲ ಇವ್ರು ಹೋಗ್ತಾರೆ ಬಿಡ್ತಾರೆ ಅನ್ನೋದು. ಅವ್ರಿಗೆ ಆಸೆ ಆಸೆ ಇದೆ ಬಹಳ ಜನಕ್ಕೆ. ಹಾಗಾಗಿ ನ್ಯೂಸ್ ನಲ್ಲೂ ಕೂಡ ಇವ್ರ ಹೆಸರು ಬಂದಿತ್ತು, ಬಿಗ್ ಬಾಸ್ಗೆ ಹೋಗ್ತಾರೆ ಅನ್ನೋದು. ಅದೇ ರೀತಿ ನಾನು ಕೂಡ ಹೋದನೇ ವರ್ಷ ಮುಕಳೆಪ್ಪ ಅವರು ಬಿಗ್ ಬಾಸ್ಗೆ ಹೋದ್ರೆ ಚೆನ್ನಾಗಿರುತ್ತೆ ಅನ್ನೋದು ಕೂಡ ವಿಡಿಯೋ ಮಾಡಿದ್ದೆ. ಆದ್ರೂ ಕೂಡ ಇವರು ಹೋಗಕ್ಕೆ ಆಗ್ಲಿಲ್ಲ. ಕಾರಣ ಗೊತ್ತಿಲ್ಲ. ಇವ್ರಿಗೆ ಬಿಗ್ ಬಾಸ್ ಟೀಮ್ನವರೇ ಕಾಂಟ್ಯಾಕ್ಟ್ ಮಾಡಿದ್ರು ಇಲ್ಲದು ಕೂಡ ಗೊತ್ತಿಲ್ಲ, ಅಥವಾ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಇವರು ಹೋಗಕ್ಕೆ ಒಪ್ಕೊಂಡ್ರು ಇಲ್ಲೋ ಕೂಡ ಮಾಹಿತಿ ಖಚಿತವಾಗಿ ಇಲ್ಲ. ಆದ್ರೆ ಹೋದನೇ ವರ್ಷನೂ ಕೂಡ ಹೋಗಿಲ್ಲ ಅವರು. ಈ ವರ್ಷ ಹೋಗ್ಲಿ ಅನ್ನೋ ಒಂದು ಉದ್ದೇಶ ನಮ್ದು, ಇಡೀ ಕರ್ನಾಟಕ ಜನರು ಕೂಡ ಉದ್ದೇಶ ಇದೆ. ಯಾಕಂದ್ರೆ ಇದು ಯೂಟ್ಯೂಬ್ ನಲ್ಲಿ ಕಾಮಿಡಿ ನೋಡಿದೀವಿ, ಅದೇ ರಿಯಲ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಕಾಮಿಡಿ ನೋಡ್ಬೇಕು ಅನ್ನೋದು ಕೂಡ ಬಹಳ ಜನಕ್ಕೆ ಇಷ್ಟ ಇದೆ. ಹಾಗಾಗಿ ಈ ಒಂದು ವಿಡಿಯೋ ಬಿಗ್ ಬಾಸ್ ಟೀಮ್ಗೆ ನೋಡುವಂತ ಅವಕಾಶ ಇದ್ರೆ ಅವರು ಕೂಡ ಈ ಒಂದು ವಿಡಿಯೋ ನೋಡಿ ಅಥವಾ ಅವರ ಒಂದು ಕ್ಯಾರೆಕ್ಟರ್ ನೋಡಿ ಸೆಲೆಕ್ಷನ್ ಮಾಡ್ಕೊಳ್ಳಿ ಅನ್ನೋ ಒಂದು ನನ್ನ ಆಸೆ. ಮುಕಳೆಪ್ಪ ಅವರು ಸೆಲೆಕ್ಷನ್ ಆಗಬೇಕು ಅನ್ನೋದು ಕೂಡ ಬಿಗ್ ಬಾಸ್ ಟೀಮ್ಗೆ ನನ್ನ ಒಂದು ಸಲಹೆ. ಅಥವಾ ಈ ಒಂದು ವಿಡಿಯೋ ಮುಕಳೆಪ್ಪ ಅವರು ನೋಡ್ತಾ ಇದ್ರು ಕೂಡ ಕಾಂಟ್ಯಾಕ್ಟ್ ಮಾಡಿದ್ರೆ, ಬಿಗ್ ಬಾಸ್ ಟೀಮ್ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಒಪ್ಕೊಳ್ಳಿ ಅನ್ನೋದು ಕೂಡ ನನ್ನ ಒಂದು ಆಸೆ. ಒಪ್ಕೋ <clears throat> ಬೇಡ ಅಂತ ಹೇಳಕ್ ಹೋಗ್ಬೇಡಿ, ಒಪ್ಕೊಳ್ಳಿ. 3 ತಿಂಗಳು <clears throat> big boss ಮನೆಯಲ್ಲಿ ನೀವು ಇದ್ರೆ ಚೆನ್ನಾಗಿರುತ್ತೆ. ಇಷ್ಟು ವರ್ಷ ನಿಮ್ಮನ್ನ ಯೂಟ್ಯೂಬ್ನಲ್ಲೇ ನೋಡಿದ್ವಿ, ಇನ್ಮೇಲೆ ನಿಮ್ಮ ಬಿಗ್ ಬಾಸ್ ಮನೆಯಲ್ಲಿ ನೋಡೋಕೆ ಅನ್ನೋದು ಕೂಡ ನಮ್ಮ ಆಸೆ ಇದೆ. ಈಗ ಟೋಟಲ್ ಆಗಿ ಒಂದು ವಿಡಿಯೋದಲ್ಲಿ ಹೇಳಿದ್ರು ಅವರು, ಒಬ್ಬರು ನ್ಯೂಸ್ <clears throat> ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರೊಂದು ಸಲಹೆ ತಗೊಂಡ್ರು. ಬಿಗ್ ಬಾಸ್ ಅವರು ನಿಮ್ಗೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರು ಅಂತ ಕೇಳಿದ್ರು, ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಹೇಳಿದ್ರು. ಅಕಸ್ಮಾತ್ ಬಿಗ್ ಬಾಸ್ ಅವರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಬರ್ರಿ ಅಂತ ಮನೆಗೆ ಹೇಳಿದ್ರೆ ನೀವು ಹೋಗ್ತೀರಾ ಅಂತ ಕೇಳಿದ್ರು ಕ್ವಶನ್. ಆ ಒಂದು ಕ್ವಶನ್ಗೆ ಮುಕಳೆಪ್ಪ ಏನು ಆನ್ಸರ್ ಮಾಡಿದ್ರೆ, ಈಗ ನಾವು ಯೂಟ್ಯೂಬ್ ನಲ್ಲಿ ಪ್ರತಿ ವಾರನೂ ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಈಗ ನಮ್ಮೊಂದು ಟೀಮ್ 7-8 ಜನ ಇದ್ದೀವಿ. ನಾ ಏನಾದ್ರು 3 ತಿಂಗಳು ಏನಾದ್ರು ಬಿಗ್ ಬಾಸ್ ಮನೆಗೆ ಹೋದ್ರೆ 3 ತಿಂಗಳು ನನ್ನ ಫ್ರೆಂಡ್ಸು ಖಾಲಿ ಇರ್ತಾರೆ, ಅಥವಾ ಈ ಒಂದು ನಮ್ಮೊಂದು ಯೂಟ್ಯೂಬ್ ಚಾನಲ್ ವಿಡಿಯೋ ಅಪ್ಲೋಡ್ ಮಾಡೋದು ಸ್ಟಾಪ್ ಆಗುತ್ತೆ ಅಂತ ಅವರು ಒಂದ್ ರೀತಿ ಹೋಗ್ತಾರಂತ ಹೇಳಿಲ್ಲ, ಬಿಡ್ತೇನೆ ಅಂತ ಹೇಳಿಲ್ಲ, ಆ ರೀತಿ ಹೇಳಿದ್ರು. ಆದ್ರೆ ಒಬ್ಬ ಹೋದನೇ ವರ್ಷ ಒಬ್ಬರು ಯೂಟ್ಯೂಬರ್ ಧನರಾಜ್ ಅನ್ನೋರು, ಅವರೊಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅವರು ಕೂಡ ಬಿಗ್ ಬಾಸ್ ಮನೆಗೆ ಬಂದಿದ್ರು. 3 ತಿಂಗಳು ಯಾವುದೇ ಒಂದು ವಿಡಿಯೋನು ಅಪ್ಲೋಡ್ ಮಾಡಿದ್ದಿಲ್ಲ ಕಾಣುತ್ತೆ. ಅವರು ಕೂಡ ಬಿಗ್ ಬಾಸ್ ನಲ್ಲಿ ಮುಗಿಸ್ಕೊಂಡು ಬಂದು ಮತ್ತೆ ತಿರ್ಗಾ ಯೂಟ್ಯೂಬ್ ನಲ್ಲಿ ವಿಡಿಯೋ ಹಾಕ್ತಾ ಇದ್ದಾರೆ. ಅದೇ ರೀತಿ ಮುಕುಳೆಪ್ಪ ಅವರು ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ. ಟೋಟಲ್ ಆಗಿ ಮುಕುಳೆಪ್ಪ ಅವರು ಬರೋಕೆ ಎಲ್ಲರ ಕರ್ನಾಟಕದ ಜನತೆಗೆ ಆಸೆ ಇದೆ. ಅವರೊಂದು ಮಾತಾಗ್ಲಿ, ಅವರೊಂದು ಕಾಮಿಡಿ ಮಾತಾಗ್ಲಿ ಜನಕ್ಕೆ ಇಷ್ಟ ಆಗಿದ್ದಾರೆ. ಹಾಗಾಗಿ ನನ್ನ ಒಂದು ಅನಿಸಿಕೆ ಮೂಲಕ ಬಿಗ್ ಬಾಸ್ ಮನೆಗೆ ಹೋದ್ರೆ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ. ಹಾಗೆ ಈ ಒಂದು ವಿಡಿಯೋನ ನೋಡಿ ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾ ಅಥವಾ ಬಿಡ್ಬೇಕಾ ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಮುಕುಳೆಪ್ಪ ಅವರಿಗೆ ಯಾರೆಲ್ಲ ನೋಡ್ತಾ ಇದಾರಲ್ಲ ಅವರಿಗೆ ನೋಡುವ ಹಾಗೆ ಶೇರ್ ಮಾಡಿ ಅನ್ನೋ ಒಂದು ರಿಕ್ವೆಸ್ಟ್, ಅಥವಾ ಬಿಗ್ ಬಾಸ್ ಟೀಮಿಗೂ ಕೂಡ ಶೇರ್ ಮಾಡಿ ಅನ್ನೋದು ನನ್ನ ಒಂದು ಆಸೆ. ನೋಡೋಣ ಫ್ರೆಂಡ್, ಯಾರ ಕಡೆಯಿಂದ ಉತ್ತರ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. ಆ ದೇವರಿಗೆ ಬಿಟ್ಟಿದ್ದು. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಒಟ್ಟು ನನಗೆ ಒಂದು ಎರಡು ಕಡೆಯಿಂದ ಒಂದು ಯಾವ್ದಾದ್ರು ಉತ್ತರ ಬಂದರೆ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಅದು ಅಲ್ಲಿ ಮಟ್ಟ ತಲುಪೋದು ಈ ಒಂದು ವಿಡಿಯೋ ಜನರ ಕೈಲಿದೆ. ಯಾರು ನೋಡ್ತಾ ಇದ್ದೀರಲ್ಲ ಅವ್ರಿಗೂ ಸ್ವಲ್ಪ ಕಾಂಟ್ಯಾಕ್ಟ್ ಆದರೆ ಶೇರ್ ಮಾಡಿ ಅಂತ ಈ ಒಂದು ನನ್ನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye friend.